ಹಾಯ್, ಹಲೋ, ನಮಸ್ತೆ, welcome to Mom and Son's Creation YouTube channel. ವೀಕ್ಷಕರೇ, ನಾನಿವತ್ತು ನಿಮಗೊಂದು ಸ್ಪೆಷಲ್ ಆಗಿರೋ ವಿಡಿಯೋ ಮಾಡಲಿಕ್ಕೆ ನಾನು ಬಜ್ಪೆ ಸೈಡ್ ಹೋಗ್ತಾ ಇದ್ದೇನೆ. ಇಲ್ಲಿ ನಿಮ್ಮೆಲ್ಲ ಕೇಳುವಂಥ ಒಂದು ಪ್ರಶ್ನೆಗೆ ಒಂದು ಉತ್ತರ ಹುಡುಕೊಂಡು ಹೋಗಿದ್ದೇನೆ ನಾನು. ಅದು ಏನು ಅಂತ ಹೇಳಿದರೆ, ಒಂದು ಮಲ್ಲಿಗೆ ಗಿಡ ಕೃಷಿಯನ್ನ ನೆಲದಲ್ಲಿ ಮಾಡಿರೋರ ಮನೆಯನ್ನ ನಾನು ನೋಡಿದ್ದೇನೆ. ಸೊ ಅವ್ರ ಹತ್ರ ಕೆಲವೊಂದು ಮಾಹಿತಿಗಳನ್ನು ನಿಮಗೆ ನಾನು ಕೊಡ್ತಾ ಇದ್ದೇನೆ. ಅವ್ರ ಹತ್ರ ನನಗೇನು ಡೌಟ್ಸ್ ಇದೆ ಅದನ್ನು ಕೇಳ್ತೇನೆ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ನಿಮ್ಮ ಮುಖಾಂತರ, ನನ್ನ ಮುಖಾಂತರ ನಿಮ್ಮ ಪ್ರಶ್ನೆಗೆ ನಾನು ಅವ್ರ ಹತ್ರ ಕೇಳ್ತೇನೆ. ಏನು ಗೊಬ್ಬರ ಹಾಕ್ತಾರೆ, ಯಾವ ರೀತಿ ಆರೈಕೆ ಮಾಡ್ತಾರೆ, ಹೇಗೆ ಮಾರ್ಕೆಟಿಂಗ್ ಮಾಡ್ತಾರೆ, ಎಲ್ಲವನ್ನು ನಾನು ತಿಳಿಸುವಂಥ ಒಂದು ಕಾತುರದಲ್ಲಿ ನಾನು ಅಲ್ಲಿ ಹೋಗ್ತಾ ಇದ್ದೇನೆ. ಸೊ ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಏನು ಅಂತ ಹೇಳಿದರೆ, ಯಾರಿಗೆಲ್ಲ ಜಾಗ ಇದೆ ಅವರಿಗೆ ನೆಲದಲ್ಲಿ ಮಲ್ಲಿಗೆ ಕೃಷಿ ಮಾಡ್ಬೋದು, ಎಷ್ಟು ಇಳುವರಿ ಕೊಡ್ತದೆ ಅಂತ ಎಲ್ಲ ತೋರಿಸುವಂಥ ಟೈಮ್ ಬಂದಿದೆ. ಸೊ ಬನ್ನಿ ಬನ್ನಿ ಹೋಗುವ. ವೀಕ್ಷಕರೇ, ನಾನಿವಾಗ ಬಜ್ಪೆ ಸೈಡ್ ಹೋಗ್ತಾ ಇದ್ದೇನೆ. ಬಜ್ಪೆ ಅಂದ್ರೆ ಪ್ರಾಪರ್ ಬಜ್ಪೆಗೆ ಹೋಗ್ಬೇಕು ಅಂತಿಲ್ಲ. ನಾನು ಒಮ್ಮೆ ಇಲ್ಲಿಗೆ ಹೋಗಿದ್ದೆ, ಕಟೀಲಿಗೆ ಹೋಗುವಾಗ ನಾನು ರೋಡಲ್ಲಿ ನೋಡುವಾಗ ಒಂದು ದೊಡ್ಡ ಮಲ್ಲಿಗೆಯ ಒಂದು ಬುಷಸ್ ತುಂಬಾ ಇತ್ತು. ಸೊ ನೋಡಿ ತುಂಬಾ ಖುಷಿ ಆಯ್ತು. ಸೊ ನಾನು ಅದನ್ನು ಹುಡುಕಿಕೊಂಡು ಹೋದೆ. ಹುಡುಕಿಕೊಂಡು ಮೊನ್ನೆ ಹೋಗಿ ನೋಡಿ ಬಂದಿದ್ದೇನೆ. ಓಕೆ ವೀಕ್ಷಕರೇ, ನಾನಿವಾಗ ಬಜ್ಪೆ ಸೈಡ್ ಹೋಗ್ತಾ ಇದ್ದೇನೆ. ಬಜ್ಪೆಯಲ್ಲಿ ಅಂದ್ರೆ ಅದು ಸಾಮಾನ್ಯ ಮರಕಡ ಆಗಿ, ಆಮೇಲೆ ಏರ್ಪೋರ್ಟ್ ರೋಡ್ ಆಗಿ, ಆಮೇಲೆ ಸ್ವಲ್ಪ ಮುಂದೆ ಹೋದಾಗ ಕರ್ಂಬರೆಲ್ಲ ಕಳ್ದಾದ್ಮೇಲೆ ಅಲ್ಲಿ ಒಂದು ಇದಿದೆ, ಒಂದು ಮನೆ ಇದೆ ರೋಡ್ ಸೈಡಲ್ಲಿ. ಸೊ ನಾನು ಕಟೀಲಿಗೆ ಹೋಗುವಾಗ ಕಾರಲ್ಲಿ ಸೈಡಲ್ಲಿ ನೋಡುವಾಗ ಅಲ್ಲಿ ಮಲ್ಲಿಗೆಯ ಒಂದು ಗುಂಪು ರಾಶಿ ಇತ್ತು. ಸೊ ನನಗೆ ನೋಡಿ ಆ ಗಿಡ ನೋಡಿ ತುಂಬ ಖುಷಿ ಆಯ್ತು, ಅಲ್ಲಿ ಒಮ್ಮೆ ಹೋಗ್ಬೇಕು ಅಂತ. ಹಾಗೆ ನನ್ನ ಹಸ್ಬೆಂಡಿಗೆ ಲಾಸ್ಟ್ 2 ವೀಕ್ಸ್ ಬಿಫೋರ್ ನಾನು ಅಲ್ಲಿ ಹೋಗಿ ಆ ಮನೆ ಹತ್ರ ಗಾಡಿ ಸ್ಟಾಪ್ ಮಾಡಿಬಿಟ್ಟು ಅದನ್ನು ನಾನು ನೋಡಿದ್ದೇನೆ, ಆ ಮಲ್ಲಿಗೆಯ ಗಿಡವನ್ನು. ಅಲ್ಲಿ ಹೋಗುವಾಗ ಅಕಸ್ಮಾತ್ ಅಂದರೆ ಯಾರ್ದು ಸಹ ಆಗಲಿ ಮನೆಗೆ ನಾವು ವಿದೌಟ್ ಪರ್ಮಿಷನ್ ಹೋಗಬಾರ್ದಲ್ವ. ಸೊ ಹಾಗೆ ನಾನು ಇಲ್ಲಿ ಪ್ರೊಸೆಷನ್ ಇದೆ ನೋಡು. ಓಕೆ, ಯಾವುದೋ ಟೆಂಪಲ್ ಇದು, ಪ್ರೊಸೆಷನ್ ಹೋಗ್ತಾ ಉಂಟು. ಹಾಗೆ ಅಲ್ಲಿ ಹೋಗುವಾಗ, ಹಾಗೆ ಹೋಗುವಾಗ ಅವರ ಮನೆಯಲ್ಲಿ ಯಾರು ಸಹ ಇರ್ಲಿಲ್ಲ ವೀಕ್ಷಕರೇ. ಆಗ ನಾನು ಹತ್ತಿರದ ಒಂದು ಚಿಕನ್ ಸ್ಟಾಲ್ ಇತ್ತು, ಅವರ ಹತ್ರ ಕೇಳಿದೆ. ಅವರ ಹತ್ರ ಕೇಳುವಾಗ ಅಲ್ಲಿ ಅವ್ರು ಹೇಳಿದ್ರು ಏನು ಅಂತ ಹೇಳಿದ್ರೆ, ಅವರು ಅಬ್ರಾಡಿಗೆ ಹೋಗಿದ್ದಾರೆ ಅವರ ಮಗಳ ಮನೆಗೆ ಅಂತ. ಸೊ ಇಲ್ಲಿ ಒಂದು ಟೆಂಪಲ್ ಇದೆ ನೋಡಿ, ಇದು ಕೊರಗಜ್ಜನ ಟೆಂಪಲ್ ಅಲ್ಲಿ, ಇದು ತುಂಬಾ ಫೇಮಸ್. ಸೊ ಹಾಗೆ ನಾನು ಅಲ್ಲಿ ಹೋಗುವಾಗ ಅವರು ಹೇಳಿದ್ರು ಅವರು ನೆಕ್ಸ್ಟ್ ವೀಕ್ ಬರ್ತಾರೆ ಅಂತ. ಸೊ ಅವರ ಪರ್ಮಿಷನ್ ಕೇಳಿ ಇವತ್ತು ನಾನು ಕಾಲ್ ಮಾಡಿದ್ದೇನೆ. ಕಾಲ್ ಮಾಡುವಾಗ ಅವರು ಹೇಳಿದ್ದಾರೆ, ಮೇಡಮ್ ನಾನು ಇದ್ದೇನೆ ಅಂತ ಹೇಳಿದ್ದಾರೆ. ಸೊ ನಾನು ಇವಾಗ ನಿಮ್ಮೆಲ್ಲರ ಪ್ರಶ್ನೆಗೆ, ನೀವೆಲ್ಲರೂ ಹೇಳ್ತೀರಿ ಮೇಡಮ್ ನಮಗೆ ಜಾಗ ಉಂಟು. ಕೆಲವೊಂದು ಏನು ಅಂತ ಹೇಳಿ ಸಿಟಿ ಏರಿಯಾದಲ್ಲಿ ಸ್ವಲ್ಪ ಜಾಗಗಳ ಕೊರತೆ ಇರ್ತದೆ, ಬಟ್ ಹಳ್ಳಿ ಪ್ರದೇಶಗಳಲ್ಲೆಲ್ಲ ಹೇಗೆ ಅಂತ ಹೇಳಿದ್ರೆ ಅವರಿಗೆ ತುಂಬಾ ಜಾಗ ಇರ್ತದೆ. ಸೊ ಅವರಿಗೆ ಮಲ್ಲಿಗೆ ಕೃಷಿ ಮಾಡಲಿಕ್ಕೆ ಜಾಗ ಸ್ಥಳಾವಕಾಶ ಇರುವವರಿಗೆ ಮಲ್ಲಿಗೆ ಕೃಷಿಯನ್ನು ನೆಲದಲ್ಲಿ ಮಾಡ್ಬೋದು. ಸೊ ನೆಲದಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡುವವರಿಗೆ ನಿಮಗೆ ಯೂಸ್ಫುಲ್ ಆಗ್ಬೋದು ಈ ವಿಡಿಯೋಸ್. ಅದಕ್ಕೋಸ್ಕರ ನಾನು ನಿಮಗೋಸ್ಕರ ನಾನು ಈ ಅವರ ಮನೆಗೆ ಹೋಗಿ ಅವರ ಹತ್ರ ಏನು ಸೋರ್ಸಸ್ ಸಿಗ್ತದೆ ಅಂತ ನಿಮಗೆ ಯೂಸ್ಫುಲ್ ಆಗಬೇಕು ಅಂತ ನಾನು ಅವರ ಮನೆ ಕಡೆ ಹೋಗ್ತಾ ಇದ್ದೇನೆ ವೀಕ್ಷಕರೇ. ಇವತ್ತು ಅದರಲ್ಲಿ ಸಂಡೇ ನನ್ನ ಹಸ್ಬೆಂಡಿಗೆ ಕಾಲೇಜ್ ಇತ್ತು. ಅವ್ರು ಬರುವಾಗ ಲೇಟ್ ಆಯಿತು. ಒಂದು ನಾನು ಕಾಯ್ತಾ ಇದ್ದೆ 4 ಗಂಟೆ ಆಗುವಾಗ. ಸೊ ಅವ್ರು ಬರುವಾಗ 4:30 ಆಯಿತು. 4:30 ಆಗಿ ಈಗ ನಾನು ಇವ್ರ ಮನೆ ಒಂದು ವಿಡಿಯೋ ಮಾಡಿ, ಆಮೇಲೆ ಪೊಳಲಿಯಲ್ಲಿ ಒಂದು ಸ್ಪೆಷಲ್ ವಿಡಿಯೋ ಇದೆ ಮಲ್ಲಿಗೆದು. ಇದು ನನ್ನ ಫ್ರೆಂಡ್, ಇದು ಅಂದರೆ ನನ್ನ ನೇಬರ್ ಅವಳು, ನಮ್ಮನ ಮನೆಯ ನೇಬರ್ ಅವಳ ಅಮ್ಮನ ಮನೆದು. ಸೊ ಅದೊಂದು ತುಂಬ ನಿಮಗೊಂದು ನಿಮಗೆ ಸಹ ಆತ್ಮಸ್ಥೈರ್ಯ ಮತ್ತೊಂದು ಜೀವನದಲ್ಲಿ ಏನೆಲ್ಲ ಪರಿಸ್ಥಿತಿ ಬರ್ತದೆ ಅದನ್ನು ಯಾವ ರೀತಿ ಎದುರಿಸ್ಬೋದು, ಅದಕ್ಕೆ ಈ ಮಲ್ಲಿಗೆ ಕೃಷಿ ಎಷ್ಟು ಸ್ಫೂರ್ತಿ ಆಗ್ತದೆ ಅಂತ. ಸೊ ಅಂತ ಒಂದು ಘಟನೆ ಆದಾಗ ಯಾವ ರೀತಿ ಮಲ್ಲಿಗೆ ಕೃಷಿ ನಮಗೆ ಮೈಂಡನ್ನು ಇದು ಮಾಡ್ತದೆ, ಶಾಂತ ಮಾಡ್ತದೆ ಅಂತ ನಿಮಗೆ ಆ ವಿಡಿಯೋದಲ್ಲಿ ತೋರಿಸ್ತೇನೆ ವೀಕ್ಷಕರೇ. ಸೊ ಈಗ ನಾನು ಎಲ್ಲಿ ಹೋಗ್ತಿದ್ದೇನೆ ಹೇಳಿದರೆ ಬಜ್ಪೆಯ ಹತ್ರ ಹತ್ರ ಸಮೀಪದಲ್ಲಿರುವ ನೆಲದಲ್ಲಿ ನೆಟ್ಟಂತ ಮಲ್ಲಿಗೆ ಕೃಷಿ ಅದು ಯಾವ ರೀತಿ ಆಗಿದೆ, ಅವರು ಗಿಡವನ್ನು ಯಾವ ರೀತಿ ಆರೈಕೆ ಮಾಡ್ತಾರೆ ಅದರ ಬಗ್ಗೆ ತೋರಿಸ್ತೇನೆ ಬ್ರೀಫ್ ಆಗಿ ವೀಕ್ಷಕರೇ. ಸೊ ಬನ್ನಿ, ಇವಾಗ ನಿಮಗೊಂದು ಸ್ಪೆಷಲ್ ವಿಡಿಯೋ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಎಷ್ಟೊಂದು ಸುಂದರವಾದ ಮಲ್ಲಿಗೆಯ ಗುಂಪು ರಾಶಿ ರಾಶಿ ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ನಾನು ಅವರ ಹತ್ರ ಹೋಗಿ ಮನೆಯಲ್ಲಿ ಹೋಗಿ ಮಾತಾಡಿ ಬಂದೆ. ಸೊ ಮಾತಾಡುವಾಗ ನನಗೆ ಅವರಿಗೆ ಇಬ್ಬರಿಗೆ ಸಹ ವಯಸ್ಸು ಎಲ್ರಿಗೂ ಆಗ್ತದೆ, ಬಟ್ ಅವರ ಒಂದು ಕೃಷಿಯ ಅಭಿರುಚಿ ಅಭಿಮಾನಕ್ಕೆ ನಿಜವಾಗಿ ಸಹ ವಯಸ್ಸೆಂಬುದು ಅದೊಂದು ಏನು ಹೇಳ್ಬೋದು, ಸುಮ್ಮನೆ ಹೇಳುವುದು ಅಂತ ಎಣಿಸ್ತಾರೆ. ಸೊ ಅವರಿಗೆ ಕೃಷಿಯಲ್ಲಿರುವ ಅಭಿಮಾನ, ಅದರಲ್ಲಿರುವಂಥ ಇಂಟ್ರೆಸ್ಟ್, ಮಲ್ಲಿಗೆ ಕೃಷಿಯ ಬಗ್ಗೆ ತುಂಬ ಮಾಹಿತಿಯನ್ನು ನೀಡ್ತಾರೆ. ಬನ್ನಿ ಬನ್ನಿ ವೀಕ್ಷಕರೇ, ನಿಮಗೆ ವಿಶೇಷವಾದ ವಿಡಿಯೋನ ನಾನು ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ನಿಮಗೆ ಸಹ ಎಲ್ಲ ಐಡಿಯಾಸ್ ಸಿಗ್ಬೋದು. ಇದು ನೋಡಿ, ಅವರು ಅವರ ಮಗಳ ಮನೆಗೆ ದುಬೈಗೆ ಹೋಗ್ಬೇಕಾದ್ರೆ ಅದಕ್ಕೆ ಗಿಡಗಳಿಗೆ ನೋಡಿ, ಅದೇ ನಾನು ಹೇಳುದಲ್ಲ, ಗಿಡ ಎಲ್ಲ ಇದ್ರೆ ಕೃಷಿ ಎಲ್ಲ ಇದ್ದವರಿಗೆ ಎಲ್ಲಿ ಸಹ ಹೋಗ್ಲಿಕ್ಕೆಲ್ಲ ಕಷ್ಟ. ಬಟ್ ಅವರು ಅದರದ್ದು ಒಂದು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಟಾಂಕಿಯಲ್ಲಿ ನೀರಿಟ್ಟು ಡ್ರಿಪ್ ಇರಿಗೇಷನ್ ಫೆಸಿಲಿಟಿ. ಮತ್ತೆ ನಾನು ಬರುವಾಗ ಫುಲ್ಲು ಗ್ರೀನ್ ನೆಟ್ ಅಡ್ಡ ಇತ್ತು. ಸೊ ಅದು ಯಾರು ಒಳಗೆ ಬಂದ್ರೆ ಪೈಪೆಲ್ಲ ಆಚೆ ಈಚೆ ಆದ್ರೆ ನೀರೆಲ್ಲ ಇದಾಗ್ತದೆ ಅಂತ. ಸೊ ಅಷ್ಟೆಲ್ಲ ಕಾಳಜಿ ವಹಿಸ್ತಾರೆ. ಪ್ರತಿಯೊಂದು ಕಾಳಜಿಯಿಂದ ಅವರು ಎಲ್ಲಾದರೂ ಹೋಗುದೇ ಒಂದು ಸ್ವಲ್ಪ ದಿವಸಕ್ಕೆ ಹೋಗಿ ಬರ್ತಾರಂತೆ. ಸೊ ಅವರಿಗೆ ಗಿಡದಲ್ಲಿರುವ ಅಭಿಮಾನ, ಅದನ್ನು ಮೇಂಟೈನ್ ಮಾಡೋದನ್ನೆಲ್ಲ ಅವರ ವಯಸ್ಸಿಗಿಂತ ಸಹ ಅವರ ಏನು ಹೇಳ್ಬೋದು ಇಂಟ್ರೆಸ್ಟಲ್ಲಿ ಗೊತ್ತಾಗ್ತದೆ ನನಗೆ. ಅವರನ್ನು ಕಂಡಾಗ ನಾನು ಏನಿಲ್ಲ ಅವರೆದುರಿಗೆ ಅಂತ ಆಯಿತು. ಅವರ ಒಂದು ಇಂಟ್ರೆಸ್ಟ್ ಮತ್ತು ಅವರದೊಂದು ಏನು ಹೇಳ್ಬೋದು ಉತ್ಸಾಹ, ಅವರಿಗೆ ಅದೇ ಒಂದು ಸ್ಫೂರ್ತಿ ಅಂತಾರೆ, ಸ್ಫೂರ್ತಿ ಅಂತ. ಹಾಗಾದರೆ ನಾನು ಸಹ ಏಜ್ ಆಗುವಾಗ ಇವರಷ್ಟು ಸ್ಫೂರ್ತಿಯಿಂದ ಇರ್ಬೋದು. ಸೊ ನಾನು ಗಿಡನ ತೋರಿಸ್ತೇನೆ ನಿಮಗೆ, ಬನ್ನಿ. ನೋಡಿ, ಮೆಣಸಿನ ಗಿಡ ಸಾಕು. ನಾನು ಸಹ ಹೀಗೆ ಇದ್ದದೆಲ್ಲ ತರಕಾರಿ ಅದು ಇದೆಲ್ಲ ಹಾಕ್ತೇನೆ. ನೋಡಿ, ಮೆಣಸಿನ ಗಿಡ ಎಷ್ಟು ಚೆನ್ನಾಗಾಗಿದೆ ನೋಡಿ. ನಾನು ಕನಸಲ್ಲಿ ಅನಿಸಿಲ್ಲ ಇಷ್ಟು ಚೆನ್ನಾಗಿರೋ ಒಂದು ವಿಡಿಯೋ ಮಾಡಲಿಕ್ಕೆ ಸಿಗ್ತದೆ ಅಂತ. ನಾನು ಯಾರ ಮನೆಗೆ ಸಹ ಇಷ್ಟರ ತನಕ ಕೇಳಿ ಹೋಗಿದ್ದೇ ಇಲ್ಲ. ತುಂಬ ಜನರು ನನಗೆ ಕರಿತಿದ್ರು, ಬನ್ನಿ ಮೇಡಮ್ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂತ. ಬಟ್ ಇವ್ರ ಹತ್ರ ನಾನೇ ರಿಕ್ವೆಸ್ಟ್ ಮಾಡಿ ಬಂದಿದ್ದೇನೆ. ಫಸ್ಟ್ ಟೈಮ್ ನಾನು ಬಂದಿರೋದು. ನನಗೆ ಇದು ಗಿಡ ನೋಡಿ ಅಷ್ಟು ಖುಷಿಯಾಗಿದೆ. ಮತ್ತು ನಿಮಗೆಲ್ಲರಿಗೂ ಒಂದು ಇದರಿಂದ ಅನುಭವ ಸಿಗತ್ತೆ ಅಂತ, ಒಂದು ನಿಮಗೆ ಇದರಿಂದ ಎಲ್ಲರೂ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೋದು ಅಂತ ಅನ್ನೋ ಪ್ರಶ್ನೆಗೆ ನಾನು ಬಂದಿದ್ದೇನೆ ವೀಕ್ಷಕರೇ. ಸೊ ನೋಡುವ, ಇದರ ಒಳಗೆ ಹೋಗುವ. ತುಂಬ ಖುಷಿಯಿಂದ ನಾನು ಹೋಗ್ತಾ ಇದ್ದೇನೆ ನನ್ನ ಮುದ್ದಿನ ಮಲ್ಲಿಗೆ ತೋಟದ. ನೋಡಿ ವೀಕ್ಷಕರು, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ವಾವ್. ನನಗೆ ಆಸೆ, ನನ್ನ ಮನೆ ಎದುರುಗಡೆ ಸ್ವಲ್ಪ ಜಾಗ ಬೇಕು, ನಾನು ಸಹ ಈ ರೀತಿ ಕೃಷಿ ಮಾಡಬೇಕು ಅಂತ. ಇವರದೊಂದು ಏನು ಹೇಳ್ಬೋದು ಉತ್ಸಾಹಕ್ಕೆ ಹಾಗೂ ಇವರ ಒಂದು ಈ ಕೃಷಿ ಅಭಿಮಾನ ನಮಗೆಲ್ಲ ಸ್ಫೂರ್ತಿ. ಎಲ್ಲರೂ ಹೇಳ್ತಾರೆ ನೀವು ನಮಗೆ ಸ್ಫೂರ್ತಿ ಅಂತ, ಬಟ್ ನನಗೆ ಇವರೆಲ್ಲ ತುಂಬ ಸ್ಫೂರ್ತಿ ವೀಕ್ಷಕರೇ. ನೋಡಿ ನೋಡಿ ಬುಡ ನೋಡಿ, ನಮ್ಮದೆಲ್ಲ ಗಿಡದಲ್ಲಿ ಪಾಟಲ್ಲಿ ಹೇಗಿರ್ತದೆ ಅಂತ ಹೇಳಿದ್ರೆ, ಕೆಳಗಡೆ ಬರೀ ಒಂದು ಸ್ಟೆಮ್ ಇದ್ದು ದಪ್ಪದ ಒಂದು ಗಟ್ಟಿ ಕಡ್ಡಿ ತರ ಇರ್ತದೆ. ಬಟ್ ಇವರದಲ್ಲಿ ಎಲ್ಲ ಗೆಲ್ಲುಗಳು ಈ ತರ ಸುರುಳಿ ಸುರುಳಿಯಾಗಿ ಹೋಗಿದೆ ನೋಡಿ. ಎಲ್ಲ ಇದು ತುಂಬಾ ಹಳೆಯ ಗಿಡಗಳಂತೆ, ಕನಿಷ್ಠ ಒಂದು 15 ವರ್ಷ ಆಗಿರ್ಬೋದು ಅಂತ ಅನಿಸ್ತದೆ ನನಗೆ ಗಿಡ ನೋಡುವಾಗ. ಕೇಳುವ ಇದರ ಬಗ್ಗೆ ಅವರ ಹತ್ರ ಮಾಹಿತಿ. ಮೆಲ್ಲ ವಯರ್ ನೋಡಿ, ಅವರು ನೀರಿಗೋಸ್ಕರ ಯಾವ ವ್ಯವಸ್ಥೆ ಮಾಡಿದ್ದಾರೆ ನೋಡಿ, ಡ್ರಿಪ್ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಹೇಳಿದ್ರು, ನಾನು ಶೂ ತೆಗೆದು ಅಲ್ಲಿಟ್ಟು ಬಂದಿದ್ದೇನೆ. ಅವರೆಂತ ಹೇಳಿದ್ರು ಅಂತ ಹೇಳಿದ್ರೆ, ನಾವು ಎಲ್ಲಾದ್ರೂ ಹೋಗ್ಬೇಕು ಅಂತ ಅದಕ್ಕೆ ನೀರಿಗೆ ವ್ಯವಸ್ಥೆ ಆಗಲಿ, ಅದಕ್ಕೆ ಹೋಗುವಾಗ ಫುಡ್ ಆದ್ರೆ ನಿಮಗೆ 15 ಡೇಸಿಗೆ ಒಮ್ಮೆ ಹಾಕ್ಲಿಕ್ಕೆ ಇರುವಂಥದ್ದು. ಸೊ ಅದನ್ನು ಹಾಕಿ ಹೋಗಿದ್ದಾರಂತೆ ಗೊಬ್ಬರ ಎಲ್ಲ. ನೀರಿನ ವ್ಯವಸ್ಥೆ ಅದಕ್ಕೆ ಡೈಲಿ ಹಾಕಬೇಕು. ಸೊ ಅವ್ರು ಏನಾದರೂ ದೂರ ಎಲ್ಲ ಹೋಗೋದಾದ್ರೆ, ಅವ್ರು ಔಟ್ ಆಫ್ ಕಂಟ್ರಿಗೆ ಹೋದಾಗ, ಸೊ ಅದಕ್ಕೆ ಡ್ರಿಪ್ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಸೊ ಅದಕ್ಕೋಸ್ಕರ ಯಾರಾದರೂ ಒಳಗಡೆ ಬಂದರೆ ಅದು ಪೈಪ್ ಆಚೆ ಈಚೆ ಹೋಗ್ತದೆ, ಸೊ ನೀರು ಅದಕ್ಕೆ ಸಿಗುವುದಿಲ್ಲ. ಆ ಒಂದು ಕಾರಣಕ್ಕೆ ಸೆಕ್ಯೂರಿಟಿಯಾಗಿ ಗ್ರೀನ್ ನೆಟ್ಸ್ ಹಾಕಿಕೊಂಡಿದ್ದರು. ತುಂಬ ತುಂಬ ಖುಷಿ ಅನಿಸ್ತದೆ. ಬನ್ನಿ ಬನ್ನಿ ಹೋಗುವ.
ಎಷ್ಟು ಟೋಟಲ್ ಎಷ್ಟು ಪೊದೆಗಳಿರ್ಬೋದು? ಒಂದು, ಎರಡು ದೊಡ್ಡ ದೊಡ್ಡ ಪೊದೆಗಳು ನೋಡಿ. ಅದನ್ನ ಅವರು ಹೇಗೆ ನೋಡಿ, PVC ಪೈಪಿಗೆ ನೋಡಿ, PVC ಪೈಪಿಗೆ ಅದಕ್ಕೆ ಸಪೋರ್ಟ್ ಮಾಡಿ ಈ ತರ ಮಾಡಿದ್ದಾರೆ. ಬುಡದಲ್ಲಿ ಏನಿಲ್ಲ ನೋಡಿ, ಬುಡದಲ್ಲಿ ಬರೀ ಇದೇ ಇದೆ ನೋಡಿ, ಗೆಲ್ಲುಗಳೇ ಇದೆ. ಆ ಗೆಲ್ಲುಗಳು ಸಹ ನೋಡಿ, ಅದರಲ್ಲಿ ಅದು ತುಂಬಾ ವಯಸ್ಸಾಗಿದೆ. ವಯಸ್ಸಾಗಿ ಅದಕ್ಕೆ ಪಾಚಿ ಬಂದಿರ್ಬೋದು. ಬಟ್ ನೀವೆಲ್ಲರೂ ಕೇಳ್ತೀರಿ ನಮ್ಮ ಗೆಲ್ಲುಗಳಿಗೆಲ್ಲ ಪಾಚಿ ಬಂದಿದೆ ಅಂತ. ಸೊ ಗಿಡ ಹಳೆದಾದ್ಮೇಲೆ ಆಬ್ವಿಯಸ್ಲಿ ಅದಕ್ಕೆ ಅದು ಅದರ ವಯಸ್ಸು ಅದರ ಕಾಂಡ ಬೇರಿನಲ್ಲಿ ಗೊತ್ತಾಗ್ತದೆ. ಸೊ ಆದ್ರೆ ಅದರ ಮೇಲ್ಗಡೆ ನಾವು ಯಾವ ರೀತಿ ಮೇಂಟೈನ್ ಮಾಡಿರ್ತೇವೆ ಅಂತ ಅದರ ಮೇಲೆ ಮೇಲೆ ಇದರಿಂದ ಏನೂ ಕೊರತೆ ಬರುವುದಿಲ್ಲ. ಸೊ ಆದಷ್ಟು ಇವ್ರು ಸಹ ಟ್ರಿಮ್ ಮಾಡ್ತಾ ಅದಕ್ಕೆ ಸ್ಪ್ರೇ ಸಿಂಪಡಣೆ ಮಾಡಿ ಗೊಬ್ಬರ ಎಲ್ಲ ಹಾಕ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಇದು ಬುಷಸ್ ಅಲ್ಲ, ಇದು ದೊಡ್ಡ ದೊಡ್ಡ ಬುಷಸ್. 1, 2, 3, 4, 5, 6, 7, 8, 8 ದೊಡ್ಡ ದೊಡ್ಡ ಪೊದೆಗಳಿವೆ ನೋಡಿ. ಇದ್ರ ಬುಡ ಹೇಗಿದೆ ನೋಡಿ, ಇಲ್ಲಿ ಕ್ಲಿಯರ್ ಆಗಿ ಕಾಣ್ತದೆ. ಬುಡ ನೋಡಿ ಎಷ್ಟು ಒದ್ದೆ ಒದ್ದೆ ಆಗಿ ಗೊಬ್ಬರದಿಂದ ಕೂಡಿದ ಮಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಸಾಕಷ್ಟು ಹೂ ಸಿಗ್ಬೋದಪ್ಪ ಇದರಲ್ಲಿ, ಸಾಕಷ್ಟು ಹೂ ಸಿಗ್ಬೋದು. ನನಗೆ ಒಂದು ಇಂಥದ್ದೊಂದು 5 ಸೆಂಟ್ಸ್ ಜಾಗೆ ಒಂದು ದೇವರು ತೆಗಿಲಿಕ್ಕೆ ಒಂದು ಭಾಗ್ಯ ಕೊಟ್ಟರೆ ಸಾಕು, ನಾನು ಸಹ ಈ ಥರನೇ ಮಾಡಬೇಕು. ನನಗೆ ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಖುಷಿಯಾಗಿ ಇಷ್ಟು ಇಂಥ ಒಂದು ತೋಟಕ್ಕೆ ಬರ್ತೇನೆ ಅಂತ. ತುಂಬ ತುಂಬ ಖುಷಿ ಅನಿಸ್ತದೆ ನೋಡಿ. ಅದು ಡ್ರ್ಯಾಗನ್ ಫ್ರೂಟ್ ಅಂತಲ್ಲ, ಡ್ರ್ಯಾಗನ್ ಫ್ರೂಟ್ ಅದರಲ್ಲಿ ಹೂ ಬಿಟ್ಟಿದೆ ನೋಡಿ, ಡ್ರ್ಯಾಗನ್ ಫ್ರೂಟ್ ಅಂತ. ಬುಡದಲ್ಲಿ ನೋಡಿ, ಈ ಶೆಕೆಗೆ ನಾನು ಹೇಳ್ತೇನೆ ನೋಡಿ, ಇಷ್ಟು ನೋಡಿ ಡ್ರ್ಯಾಗನ್ ಫ್ರೂಟ್ ಇದು ಫ್ಲವರ್ ಆಗಿದೆ ನೋಡಿ. ಈ ಕೃಷಿ ಹವ್ಯಾಸ ಇರುವವರಿಗೆ ರಿಟೈರ್ಮೆಂಟ್ ಲೈಫ್ ಅಂತ ಏನಿದೆ ನೋಡಿ, ದೇವ್ರು ಕೊಟ್ರೆ ಕೃಷಿ ಹವ್ಯಾಸ ಇಟ್ಕೊಂಡು ಅದರಲ್ಲೇ ಕಾಲ ಕಳಿಬೇಕು ಅನ್ಸುತ್ತೆ. ನೋಡಿ ಇದ್ರ ಬುಡ ನೋಡಿ, ನೀವೆಲ್ಲ ಕೇಳ್ತೀರಿ ಬುಡ ಪಾಚಿ ಕಟ್ಟಿದೆ ಅಂತ. ಪಾಚಿ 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 ಕಟ್ಟಿದ್ರೆ ಸಹ ಇಲ್ಲಿ ಇದಕ್ಕೆ ಬಿಸಿಲು ಬೀಳುದಿಲ್ಲ, ಸರಿ ಬಿಸಿಲು ಐದ್ರ ಅಡಿಗೆ ಬೀಳುದಿಲ್ಲ ನೋಡಿ. ಈ ಸರಿ ಇದ್ರ ಮೇಲೆ ಬೀಳ್ತದೆ ಚಪ್ಪರಕ್ಕೆ, ಅಡಿಗೆ ಬಿದ್ದರೆ ಇದು ಸಿಪ್ಪೆ ಹೋಗ್ತದೆ, ಅದರಷ್ಟಕ್ಕೆ ಅದು ಹೋಗ್ತದೆ. ತುಂಬಾ ಬಿಸಿ ನೋಡಿ, ಇಲ್ಲಿ ಎಲ್ಲ ಹೋಗಿದೆ ನೋಡಿ. ಸೊ ಆಟೋಮ್ಯಾಟಿಕಲಿ ಅದು ಹೋಗ್ತದೆ. ಆದ್ರೆ ಸಹ ನಿಮ್ಗೆ ಮೇಲೆ ನೀವು ಯಾವ ರೀತಿ ಟ್ರಿಮ್ ಮಾಡ್ತೀರಿ ಅದರ ಮೇಲೆ ಅದು ಡಿಪೆಂಡ್ ಆಗಿರ್ತದೆ.
ನಂದೊಂದು ಭಾಗ್ಯ ನೋಡಿ, ಎಷ್ಟು ಚೆನ್ನಾಗಿರೋ ಒಂದು ಮಲ್ಲಿಗೆ ತೋಟಕ್ಕೆ ಬಂದಿದ್ದೇನೆ ಅಂತ. ನಾನು ಇಲ್ಲಿಯೇ ಕೂತ್ಕೊಳ್ಳೋ ಅಂತ ಆಗ್ತದೆ. ತುಂಬ ಮೊಗ್ಗುಗಳಿವೆ ನೋಡಿ, ಕಟ್ ಮಾಡಿ ಕಟ್ ಮಾಡಿ ತುಂಬ ಹೂಗಳಾಗಿವೆ. ಪಾಟಲ್ಲಿ ಸಹ ನೆಟ್ಟಿದ್ದಾರೆ ಅವರು, ನನ್ನನ್ನು ವಿಡಿಯೋದಲ್ಲಿ ನೋಡಿದಾರಂತೆ. ಸೊ ನಾನಾಗೆ ಕೇಳಿಕೊಂಡು ಬಂದಂಥ ಒಂದು ಜಾಗ ಇದು. ನಾನು ಅನ್ಕೊಂತಿದ್ದೆ, ನನಗೆ ತುಂಬ ಮುಜುಗರ ಅನಿಸ್ತಾ ಇತ್ತು ಕೇಳುವಾಗ, ಏನು ಅನಿಸ್ತಾರ ಏನ ಇವ್ರು ಯಾಕೆ ಕೇಳ್ತಾ ಇದ್ದಾರೆ ನಮ್ಮದು ಗಿಡ. ಬಟ್ ಅವ್ರು ನನಗೆ ಅಂತ ಕೊಟ್ಟಂಥ ರೆಸ್ಪಾನ್ಸ್ ಇದೆ ಅಲ್ಲ ನೋಡಿ, ನಂಗೆ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ನನ್ನ ಚಾನಲ್ ಬಂದು ನಾನು ಯಾವಾಗಲೂ ನನಗೋಸ್ಕರ ಮಾಡಿದಂಥ ಚಾನಲ್ ಅಲ್ಲ ಇದು. ನಾನು ಯಾರು ಮಲ್ಲಿಗೆ ಕೃಷಿ ಮಾಡ್ತಾರೆ, ಯಾರು ಇದರದ್ದು ನೀಡ್ ಇದ್ದಾರೆ ಅವರಿಗೋಸ್ಕರ ಮಾಡಿದೆ. ಸೊ ಇದರಿಂದ ಅವರಿಗೆ ಉಪಕಾರ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಮಾಡಿರೋದು. ಸೊ ಅಂಥ ಒಂದು ಇದಕ್ಕೆ ನನಗೆ ಉತ್ತಮವಾಗಿ ಸ್ಪಂದನೆ ಕೊಟ್ಟರು, ತುಂಬ ಖುಷಿ ಅನಿಸ್ತದೆ ನನಗೆ ವೀಕ್ಷಕರೇ. ಸೊ ನೀವು ಸಹ ಈ ರೀತಿ ಕೃಷಿಯನ್ನು ಮಾಡಿ ವೀಕ್ಷಕರೇ. ನಿಮ್ಮ ಕೈಗೆ ನಾನು ಹೇಳೋದು ಇಷ್ಟೇ, ನಮಗೆ ನಮ್ಮ ಜೀವನಕ್ಕೆ ಅವಶ್ಯಕ ಇದೆ ಅಂತ ದುಡ್ಡು ನಿಜವಾಗಿ ಅವಶ್ಯಕ. ದುಡ್ಡಿನ ಜೊತೆಗೆ ಮನಸ್ಸಿನ ಶಾಂತಿ, ನೆಮ್ಮದಿ ಖಂಡಿತವಾಗಿ ಬೇಕು. ಈ ಕೃಷಿ ಅದೆಲ್ಲವನ್ನು ನಮಗೆ ಕೊಡ್ತದೆ ವೀಕ್ಷಕರೇ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಯಾರಿಗೆಲ್ಲ ಅಗತ್ಯತೆ ಇದೆಯೋ, ದುಡ್ಡಿನ ತೊಂದರೆ ಇದೆಯೋ, ಸೊ ಅವರೆಲ್ಲ ಈ ಮಲ್ಲಿಗೆ ಕೃಷಿಯನ್ನು ಮಾಡಿ ಅಂತ ಹೇಳ್ತಾನೆ ವೀಕ್ಷಕರೇ. ಸೊ ಈ ಗಿಡಗಳ ಮಧ್ಯೆ ನಾನೊಂದು ಸುಂದರ ವಿಡಿಯೋ ಮಾಡಲಿಕ್ಕೆ ನನಗೆ ಸಹ ಒಂದು ಯೋಗ ಬೇಕು. ಈ ಗಿಡಗಳೆಷ್ಟು ಚೆನ್ನಾಗಿ ಮಾತಾಡ್ತದೆ ನೋಡಿ. ನೋಡಿ, ಇಲ್ಲಿ ಅವ್ರು ಕಟ್ ಮಾಡಿದ್ದಾರೆ. ಕಟ್ ಮಾಡಿದಾಗ ಇಲ್ಲಿ ನೋಡಿ ಹೆಗ್ಗೆಗಳು ಬಂದಿದೆ. ಹೆಗ್ಗೆಗಳು ಬಂದು ಇಲ್ಲಿ ಮೊಗ್ಗು, ನಾನು ಹೇಳಿದೆಲ್ಲ 4-6 ಎಲೆಗೆ ಮೊಗ್ಗಾಗ್ತದೆ. ಸೊ ಹಾಗೆ ನೋಡಿ, ಇಷ್ಟು ಇದರಲ್ಲಿ ಎಷ್ಟು ಬಂದಿದೆ ನೋಡಿ ನೋಡಿ. ಸೊ ಇವರು ಹೀಗೆ ಬುಷಿ ಟೈಪ್ ನೆಲದಲ್ಲಿ ಇಡುವಾಗ ಈ ಥರ ಬುಷಿ ಬರುವುದು, ಬುಷಿ ಟೈಪ್ ಬರುವುದು ಸರ್ವೇ ಸಾಮಾನ್ಯ. ಹಾಗಿರುವಾಗ ಇದು ಅಡ್ವಾಂಟೇಜ್. ನಾನು ಯಾವಾಗಲೂ ಟ್ರಿಮ್ ಮಾಡಿ ಟ್ರಿಮ್ ಮಾಡಿ ಹೇಳುವಾಗ ನಮ್ಮದೆಲ್ಲ ಗಿಡ್ಡ ಪಾಟಲ್ಲಿ ಇರೋದ್ರಿಂದ ಟ್ರಿಮ್ ಮಾಡಬೇಕು. ಸೊ ಇವರಿಗೆ ನೋಡಿ ಒಂದೊಂದು ಹೆಗ್ಗೆಯಲ್ಲಿ ಈ ಥರ ಬರ್ತಾ ಇರ್ತದೆ. ಮತ್ತೆ ಏನಾದರೂ ಅವರು ನೋಡಿ ಮೇಲೆ ಮೇಲೆ ಚಪ್ಪರ ಥರ ಇರ್ತದೆ.
ನೋಡಿ, ಈ ಗಿಡನ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಇಳುವರಿ ಕೊಡ್ತಾ ಇದೆ, ಎಷ್ಟು ಚೆನ್ನಾಗಿ ಹಸಿರು ಹಸಿರಾಗಿ ಮೊಗ್ಗುಗಳಿಂದ ಹಸಿರು ಎಲೆಗಳಿಂದ ತುಂಬಿದೆ ಅಂತ. ಇದರ ಎಲೆಗಳು ಸಹ ಹಾಗೆ ಸಣ್ಣ ಸಣ್ಣದಾಗಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಸಳೆ ತೋಟ. ಇಲ್ಲಿ ಸೋರೆಕಾಯಿ, ಮಂಗಳೂರು ಸೋರೆಕಾಯಿ ಹೂ ಬಿಟ್ಟಿದೆ ನೋಡಿ. ತುಂಬಾ ಅದರ ಬುಡ ನೋಡುವಾಗಲೇ ಗೊತ್ತಾಗ್ತದೆ ಅಷ್ಟು ಚೆನ್ನಾಗಿ ಅದರ ಬುಡದಲ್ಲೇ ಇರ್ಬೋದಪ್ಪ ಇವರು ಅಂತ. ನೋಡಿ ವೀಕ್ಷಕರೇ, ಇದು ಡ್ರ್ಯಾಗನ್ ಫ್ರೂಟ್. ಇವರೊಂದು ಕೃಷಿಯ ಅಭಿರುಚಿಯನ್ನು ಹೇಳಿ ಅಲ್ಲಿ ಮೆಣಸಿನಕಾಯಿ ಗಿಡ ತೋರಿಸಿದೆ, ಇಲ್ಲಿ ಡ್ರ್ಯಾಗನ್ ಫ್ರೂಟ್, ಹಿಂದ್ಗಡೆ ಸೋರೆಕಾಯಿ, ಬಸಳೆ, ಮಲ್ಲಿಗೆ, ಇಷ್ಟೆಲ್ಲ ಒಂದು ಕೃಷಿಯ ಮೇಲೆ ಅಭಿರುಚಿ ಅಂತೆ. ಅವ್ರ ಹತ್ರ ಮಾತಾಡಿದೆ ನಾನು. ಅವರು ನೋಡಿ, ಹಿಂದಿನ ಕಾಲದವ್ರು ಹೇಗೆ ಅಂತ ಅವರಿಗೆ ವಿಡಿಯೋ ಇದರಲ್ಲೆಲ್ಲ ಬರಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಅವರ ಏನು ಸಾಧನೆ ಇದ್ರೆ ಸಹ, ನಾವಾದರೆ ಸಣ್ಣ ವಿಚಾರ ಮಾಡಿದ್ರೆ ದೊಡ್ಡ ಸಾಧನೆ ಅಂತ ನಾವು ಅದನ್ನು ತೋರಿಸ್ತೇವೆ. ಬಟ್ ಅವರು ತೆರೆಮರೆಯಲ್ಲಿ ಅವರ ಸಾಧನೆಯನ್ನು ವಿವರಿಸಿದರು. ನನಗೆ ಭಾಳ ಖುಷಿ ಆಯಿತು. ಕೃಷಿಯ ಅಭಿರುಚಿಯನ್ನು ಅವರೊಂದು ಯಾವ ರೀತಿ ಅದನ್ನು ನನಗೆ ಓಪನ್ ಆಗಿ ಫ್ರೀಲಿ ವಿಡಿಯೋ ಮಾಡಿ ಅಂತ ಬಿಟ್ಟರು. ಬಟ್ ನಮಗೆ ಅದರ ಎದುರು ಬರಲಿಕ್ಕೆ ನಮಗೆ ಇಷ್ಟ ಇಲ್ಲ ಅಂತ. ಸೊ ಅವರ ಮಕ್ಕಳು ಅಬ್ರಾಡಲ್ಲಿದ್ದಾರೆ, ಅಲೆಕ್ಸ್ ಪಿಂಟೋ ಮತ್ತು ಅಲೆನ್ ಅಂತ ಇಬ್ಬರು ಗಂಡ ಹೆಂಡತಿಯವರು. ಅವರು 2020 ಇಸವಿ ತನಕ ಅವರು ಡ್ರೈವಿಂಗ್ ಹುದ್ದೆಯನ್ನು ಮಾಡ್ತಾ ಇದ್ರಂತೆ. ಈಗ 5 ವರ್ಷದಿಂದ ಅವರು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಅವರ ಹೆಂಡತಿ ಅಂತೂ ಮಲ್ಲಿಗೆ ಕೃಷಿಯ ಬಗ್ಗೆ ನನಗೆ ಎಕ್ಸ್ಪ್ಲೇನ್ ಮಾಡಿದರು, ತುಂಬ ಖುಷಿ ಆಯಿತು. ಅವರು ಗಿಡವನ್ನು ಯಾವ ರೀತಿ ಅವರು ಮೇಂಟೈನ್ ಮಾಡ್ತಾರೆ ಅಂತ ಹೇಳಿದ್ರಂತೆ. ಅವರು ವರ್ಷಕ್ಕೆ ಒಮ್ಮೆ ಗೊಬ್ಬರ ಹಾಕುದಂತೆ. ಅದಕ್ಕೆ ಗೊಬ್ಬರ ಅಂತ ಹೇಳಿದ್ರೆ ಅವ್ರು ಹಾಕುವುದು, ಕೆಲವರೆಲ್ಲ ಹೇಳ್ತೀರಿ ಕಡಲೆ ಹಿಂಡಿ ಮತ್ತೆ ಏನು ಇದು ಇದೆ ಅಲ್ವಾ, ಕಡಲೆ ಹಿಂಡಿ ಸೆಗಣಿಯನ್ನು 3 ದಿವಸ ಕೊಳೆಸಿ ಅದರ ಬುಡಕ್ಕೆ ಹಾಕ್ತಾರಂತೆ. ಯಾವುದೇ ರೀತಿಯ ಸ್ಪ್ರೇಯನ್ನು ಸಿಂಪಡಣೆ ಮಾಡುವುದಿಲ್ಲ ಮೇಡಮ್ ನಾವು ಇಷ್ಟರ ತನಕ ಅಂತ ಹೇಳ್ತಾ ಇದ್ದಾರೆ. ಸೊ ಮಳೆಗಾಲದಲ್ಲಿ ಸ್ವಲ್ಪ ಇಳುವರಿ ಕಡಿಮೆ ಕೊಡ್ತದೆ ಅಂತ ಹೇಳ್ತಾರೆ, ಯಾಕಂದ್ರೆ ಅವರು ನೀರು ಯಥೇಷ್ಟವಾಗಿ ಬೀಳ್ತಾ ಇರ್ತದೆ. ಸೊ ಹಾಗೆ ಅಂತ. ಮತ್ತೆ ಈಗ ತುಂಬ ಸಮೃದ್ಧವಾಗಿ ಹೂವಾಗ್ತಾ ಇದೆ ನಮಗೆ ತುಂಬ. ಇದರಲ್ಲಿ ಇದು ಡ್ರ್ಯಾಗನ್ ಫ್ರೂಟ್ ಗಿಡ. ಈ ಡ್ರ್ಯಾಗನ್ ಫ್ರೂಟ್ ಗಿಡದಲ್ಲಿ ಅವರಿಗೆ ಒಮ್ಮೆ ತೆಗಿಲಿಕ್ಕೆ ಅಂದ್ರೆ ಈಗ ಈ ಸೀಸನ್ ಅಲ್ಲಿ ಹೂವಾಗುವಂತ ಟೈಮ್ ಅಂತೆ. ಇದರ ಎಜ್ಜೆಜ್ಜಲ್ಲಿ ಹೂವಾಗ್ತದೆ. ಇದರಲ್ಲಿ ಒಮ್ಮೆ ಆದಾಗ 28ರಿಂದ 30 ಈ ರೀತಿ ಡ್ರ್ಯಾಗನ್ ಫ್ರೂಟ್ ಆಗ್ತದೆ ಅಂತೆ. ಸೊ ಅದು ಇವರ ಇದೊಂದು ಕೃಷಿ. ಅಲ್ಲಿ ನೋಡಿ ಸೋರೆಕಾಯಿದು, ಅದೇ ಹಿಂದ್ಗಡೆ ಬಸಳೆ. ಸೊ ಇವರ ಕೃಷಿ ಅಭಿಮಾನವನ್ನು ಮೆಚ್ಚಿದೆ ನಾನು. ಸೊ ನಾನು ಅವರಿಗೆ ಹೇಳಿದೆ, ನಾನು ಸಹ ಏಜ್ ಆಗುವಾಗ ನಿಮ್ಮ ಹಾಗೆ ಆಗಬೇಕು ಅಂತ. ಸೊ ಅವ್ರು ಸಹ ಹೇಳಿದರು, ಮೇಡಮ್ ನಿಮಗೆ ಮಲ್ಲಿಗೆ ನಾನು ಇವತ್ತಲ್ಲ, ನಾನು ಸಣ್ಣಗಿಂದ ಸಹ ನಾವು ಮೇಲೆ ಬಂದಿದ್ದೆ ಮಲ್ಲಿಗೆ ಕೃಷಿಯಿಂದ ಅಂತ. ಅವರ ತಾಯಿಯ ಮನೆ ಕಾರ್ಕಳದಲ್ಲಿ ಸಣ್ಣ ಇರುವಾಗಿಂದ ಅವ್ರು ಮಲ್ಲಿಗೆಯನ್ನೇ ಮಾಡ್ತಾ ಇದ್ರಂತೆ. ಮಲ್ಲಿಗೆ ಕಟ್ಟು ಅವ್ರು ಮಲ್ಲಿಗೆ ಹಗ್ಗವನ್ನೆಲ್ಲ ಅಲ್ಲಿಂದ ತರ್ತಾರಂತೆ, ನಾನು ಕಾರ್ಶೀಟಿಂದ ತರುದು. ಸೊ ಗಿಡವನ್ನು ಯಾವ ರೀತಿ ಪೋಷಣೆ ಮಾಡ್ತಾರೆ ಅಂತ ಹೇಳಿದರೆ, ಅವರ ಗಂಡನಿಗೆ ಸಹ ಮುಟ್ಲಿಕ್ಕೆ ಬಿಡುವುದಿಲ್ಲ ಅಂತೆ, ಹೂ ಕೊಯ್ಲಿಕ್ಕೆ ಬಿಡ್ತಾರಂತೆ. ಅದರ ಚಿವುಟು ಅಂತದ್ದು ಏನು ಕೆಲಸ ಅವರ ಗಂಡನಿಗೆ ಸಹ ಮುಟ್ಲಿಕ್ಕೆ, ಅವರೇ ಹೋಗಿ ಅದರ ಬುಡಕ್ಕೆ ಹೋಗಿ ಅದರ ಹತ್ರ ಹೋಗಿ ಏನು ಅದನ್ನು ನಮ್ಮಾಗಿ ಟ್ರಿಮ್ ಎಲ್ಲ ಮಾಡುದಿಲ್ಲ. ಯಾಕಂತ ಹೇಳಿದ್ರೆ ನೆಲದಲ್ಲಿ ಹಾಕಿರೋದ್ರಿಂದ ಅದು ಬುಡ ಅವ್ರು ಹೇಳ್ತಾರೆ ತುಂಬ ಡೀಪ್ ಇದೆ, ಮಣ್ಣು ಹಾಕಿ ಹಾಕಿ ಮೇಲೆ ಬಂದಿದೆ ಅಂತ. ಸೊ ಮಣ್ಣು ಹಾಕಿ ಹಾಕಿ ಅವರು ಅದನ್ನು ದೊಡ್ಡದು ಮಾಡಿದ್ದಾರೆ ಅಂತ. ನೋಡಿ, ಅವರು ಮಲ್ಲಿಗೆ ಗಿಡಕ್ಕೋಸ್ಕರ, ಮಲ್ಲಿಗೆ ಕಟ್ಟಲಿಕ್ಕೋಸ್ಕರ ನೋಡಿ ಬಾಳೆ ಇದನ್ನ ದಿಂದನ್ನ ಕಟ್ ಮಾಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ, ಸ್ಟ್ರೈಟ್ ಮಾಡಿ ನೋಡಿ. ಇದು ಅವರ ಮನೆಯಲ್ಲಿ ಆಗುವಂತಹ, ಅವರ ಮನೆಯದ್ದೇ ಬಾಳೆದು ದಿಂಡಲ್ಲಿ ಹಗ್ಗ ಮಾಡುದು. ಯಾವ ಸಹ ಹೊರಗೆ ದುಡ್ಡು ಆದಷ್ಟು ದುಡ್ಡು ಖರ್ಚು ಮಾಡುದಿಲ್ಲ, ನಾವು ಖರ್ಚು ಮಾಡಿ ವೇಸ್ಟ್ ಮಾಡೋದಿಲ್ಲ. ನಾವೆಲ್ಲ ನಮಗೆ ಸಿಗುದಿಲ್ಲ, ಇದೆಲ್ಲ ಮಾಡ್ಲಿಕ್ಕೆ ಪುರ್ಸೋತಿಲ್ಲ. ಬಟ್ ಅವರು ಮಾತ್ರ ತುಂಬಾ ಚೆನ್ನಾಗಿ ಏನ್ ಸಿಗ್ತದೆ ಅದರಲ್ಲೆಲ್ಲ ಯೂಸೇಜ್ ಮಾಡ್ತಾ ಇದ್ದಾರೆ. ಇಷ್ಟು ಚೆನ್ನಾಗಿ ಮಲ್ಲಿಗೆ ಕೃಷಿಯನ್ನು ಸಹ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಬಂದಿದ್ದಾರೆ. ಇದು ಅವರ ಮನೆಯವರು ಹೇಳ್ತಾರೆ, ನಾವು ನಮ್ಮ ಏನ್ ಹೇಳ್ತಾರೆ ರಿಟೈರ್ಮೆಂಟ್ ಲೈಫ್ ಕಂಪ್ಲೀಟ್ ಆಗಿ ನಾವು ಕೃಷಿಗೇನೆ ಮುಡಿಪಾಗಿಟ್ಟಿದ್ದೇವೆ. ಕೃಷಿಯಿಂದ ನಾವು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮಗೆ, ನಮಗೆ ತುಂಬಾ ಖುಷಿ ಇದೆ. ಸೊ ಅವರ ಒಂದು ಕೆಲವೊಂದು ಪ್ರೋತ್ಸಾಹದ ಮಾತು ನಿಜವಾಗಿ ನನ್ನನ್ನು ನನಗೆ ಇನ್ನೂ ಸಹ ಪ್ರೋತ್ಸಾಹ ಬಂತು. ನನಗೆ ನಾನು ಸಹ ಇನ್ನು ಏನಾದರೂ ಮಾಡಬೇಕು ಅಂತ ಆಗ್ತಾ ಇದೆ. ನನಗೆ ತುಂಬ ಖುಷಿ ಅನಿಸ್ತದೆ ವೀಕ್ಷಕರೇ. ನಾನು ನಿಜವಾಗಿ ಇವರಿಗೆ, ಈ ದಂಪತಿಗಳಿಗೆ ನಾನು ಧನ್ಯವಾದ ಹೇಳ್ತೇನೆ. ಯಾಕಂತೇಳಿ ನನಗೆ ಉತ್ತಮ ಅವಕಾಶ ಮಾಡಿಕೊಟ್ಟರು ಗಿಡನ ಯಾವ ರೀತಿ ಪೋಷಣೆ. ಮತ್ತು ಅವರು ಅದೇನೋ ಪೈಪ್ ಹೇಳಿದರು, ಅವರು PVC pipe ಹಾಕಿದ್ರೆ ಅದು ಏನಾಗ್ತದೆ, ಬಿಸಿಲಿಗೆ ಪುಡಿ ಪುಡಿ ಆಗ್ತದೆ. ಸೊ ಅದಕ್ಕೋಸ್ಕರ ವೈಟ್ ಪೈಪ್ ಹಾಕಿದ್ದೇನೆ ನಾನು. ಆಮೇಲೆ ಅದಕ್ಕೇನು ಸ್ಪ್ರೇ ಸಿಂಪಡಣೆ ಮಾಡುವುದಿಲ್ಲ ಮೇಡಮ್, ನಾವು ಬುಡಕ್ಕೆ ಮಾತ್ರ ಈ ಥರ ವರ್ಷಕ್ಕೊಮ್ಮೆ ಗೊಬ್ಬರ ಹಾಕ್ತೇವೆ. ಮತ್ತು ಹೀಗೆ ಚಿವುಟುದು ಸಹ ಇಲ್ಲ ಅಂತ. ಸೊ ಬಂದಷ್ಟೇ ಅದನ್ನು ಮೇಲೆ ಮೇಲೆ ಹೂವು ಆಗ್ತದೆ. ಸೊ ಈ ರೀತಿ ಅವರು ನೆಲದಲ್ಲಿ ಹಾಕಿದಂಥ ಗಿಡನ ಈ ರೀತಿ ಸಂರಕ್ಷಣೆ ಮಾಡಿ ಪೋಷಣೆ ಮಾಡ್ತಾರೆ. ನಿಜವಾಗಿ ಸಹ ನಾನು ಈ ದಂಪತಿಗಳಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ, ನನಗೆ ಉತ್ತಮವಾದಂಥ ವಿಡಿಯೋ ಮಾಡಲು ಅವಕಾಶವನ್ನು ಮಾಡಿಕೊಟ್ಟದಕ್ಕೆ.
ವೀಕ್ಷಕರೇ, ನಾನು ಇಲ್ಲಿ ಬಂದು ನಾನು ವಿಡಿಯೋ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಮಾತ್ರವಲ್ಲದೆ ನೆನಪಿನ ಕಾಣಿಕೆಯಾಗಿ ನನಗೊಂದು ಡ್ರ್ಯಾಗನ್ ಫ್ರೂಟ್ ಇದ್ದು ಒಂದು ಗಿಡನೂ ಕೊಟ್ಟರು ವೀಕ್ಷಕರೇ. ಖಂಡಿತವಾಗಿ ನಾನು ಈ ದಂಪತಿಗಳ ಪ್ರೀತಿಗೆ ಇದನ್ನು ಚೆನ್ನಾಗಿ ಆರೈಕೆ ಮಾಡಿ ಇದರಲ್ಲಿ ಒಂದು ಫ್ರೂಟ್ ಆಗುವ ತನಕ ನಾನು ಇದನ್ನು ತುಂಬ ಆರೈಕೆ ಮಾಡಿ ಆ ಗಿಡ ಯಾವ ರೀತಿ ಇದೆ ಅದೇ ರೀತಿ ಆಗಲಿಕ್ಕೆ ನಾನು ಶತ ಪ್ರಯತ್ನ ಪಡ್ತೇನೆ ವೀಕ್ಷಕರೇ. ತುಂಬ ಖುಷಿ ಆಯಿತು. ಇದು ನನ್ನ ಜೀವನದಲ್ಲಿ ನಾನು ಏನು ಅಂತ ಹೇಳ್ಬೋದು, ನೆನೆಸದೆ ಬಂದ ಭಾಗ್ಯ. ತುಂಬ ಖುಷಿ ಆಯಿತು ವೀಕ್ಷಕರೇ. ನೋಡಿ ವೀಕ್ಷಕರೇ, ಇಂದಿನ ಕಾಲದಲ್ಲಿ ಒಂದು ಗಾದೆ ಮಾತಿತ್ತು, ಉಂಡು ಹೋದ ಕೊಂಡು ಹೋದ ಅಂತ. ನಾನು ಬಂದಿದ್ದು ಒಂದು ವಿಡಿಯೋ ಮಾಡಲಿಕ್ಕೆ ನನಗೆ ಸಿಕ್ಕಿದ್ದು ನೋಡಿ, ಅಲೆಕ್ಸ್ ದಂಪತಿಗಳಿಂದ ನನಗೆ ಅಲೆನ್ ಮೇಡಮ್ ಅವರ ಒಂದು ನೆನಪು. ಅವರು ನನಗೆ ಗೊಬ್ಬರ ಗಿಡ ಮಾತ್ರ ಕೊಡೋದಲ್ಲದೆ ಕೃಷಿ ಪ್ರೇಮ ಅದರಲ್ಲೇ ಗೊತ್ತಾಗ್ತದೆ ಅವರದ್ದು. ಗಿಡ ಕೊಡೋರ ಜೊತೆಗೆ ಅದರ ಜೊತೆಗೆ ಅದಕ್ಕೆ ಆಹಾರೋತ್ಪನ್ನವನ್ನು ಸಹ ನನಗೆ ಗೊತ್ತಿಲ್ಲ, ಇದನ್ನೇ ಹಾಕಿ ಮೇಡಮ್ ಅಂತ ಕೊಟ್ಟಿದ್ದಾರೆ. ವೀಕ್ಷಕರೇ, ನಾನು ನಿಜವಾಗಿ ಸಹ ಈ ದಂಪತಿಗಳಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೇನೆ. ಯಾಕೆ ಅಂತ ಹೇಳಿದರೆ ನನಗೆ ಇಷ್ಟೊಂದು ಚೆನ್ನಾಗಿರೋ ವಿಡಿಯೋನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಸೊ ಇದರಿಂದಾಗಿ ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಹಾಕಿದ್ದೇನೆ ವೀಕ್ಷಕರೇ. ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವೀಕ್ಷಕರೇ Mom and Son's Creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.